ಹಲೋ,
ನಾವು ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಆಗಲಿ ಅಂತ ಹೇಳಿ ಗದ್ದಿಗೌಡರಿಗೆ ಹಾಕಿವ್ರಿ.
ನಾವು ನಿಮ್ಮ ಅಭಿಮಾನಿ ಅಲ್ಲ, ನಿಮ್ಮ ಅಭಿಮಾನಿ ಅಲ್ಲ.
ಹಾಕಿದ್ರಿ? ಇಲ್ಲ, ಏನ್ ಹೇಳ್ರಿ, ನಾವ್ ಏನ್ ಮಾಡಲ್ರಿ, ಹೇಳ್ರಿ.
ಏನು ಏನು ಗೊತ್ತಪ್ಪ ನಮ್ಗೆ.
ಇಲ್ಲಿ ಓಟ್ ಎದಕ್ ಹಾಕಿರಿ ಹೇಳ್ರಿ.
ಅಯ್ಯೋ, ಓಟ್ ಹಾಕಿ ನಮ್ಮ ಮಂದಿ ಮಂದಿ ಹಾಕಿವು.
ನಮಗ ಬಿಜೆಪಿ ನೋಡಪ್ಪ.
ಬಿಜೆಪಿ, ಸಿದ್ದರಾಮಯ್ಯ.
ಮೋದಿ ಅವ್ರು ಬರ್ಬೇಕ್ರಿ.
ಕಾಂಗ್ರೆಸ್, ಕಾಂಗ್ರೆಸ್.
ನಮಗ ಕಾಂಗ್ರೆಸ್, ಬಿಜೆಪಿ.
ಕಾಂಗ್ರೆಸ್ ಬಂದ್ರ
ಬಿಜೆಪಿ. ಯಾರು ಮೋದಿ ಬರ್ಬೇಕು.
ಬಿಜೆಪಿ, ಕಾಂಗ್ರೆಸ್, ಕಾಂಗ್ರೆಸ್.
ಕಾಂಗ್ರೆಸ್.
ನಿಂದ್ರಿ ಅಕ್ಕ, ಇಲ್ಲಿ ನಿಂದ್ರಿ ಮಾನ್ಯ.
ಬರ್ರ, ಯಾವ ಊರ್ರಿ ತಮ್ದು? ಯಾವ ಊರ್ರಿ ನಿಮ್ದು? ಏನ್ ಮಾಡಲ್ರಿ, ಇಲ್ಲಿ ಬರ್ರಿ ಒಂದ್ ನಿಮಿಷ. ಏನ್ ಮಾಡೋದು?
ನಮ್ದು ಯಾವ ಊರಲ್ಲಿ?
ಹಂಗಲ್ರಿ, ಅಲ್ಲಿ ನಾಳೆ ಎಲೆಕ್ಷನ್ ರಿಸಲ್ಟ್ ಬರ್ತೈತಲ್ರಿ, ಅದ್ ನಿಮ್ಗೆ ಯಾವ್ದು ಯಾವ್ದ್ ಬರ್ತೈತೆ ಅನಸ್ತೈತ್ರಿ? ಕಾಂಗ್ರೆಸ್, ಬಿಜೆಪಿ?
ಯಾವ ಅಂತ ಕೇಳ್ದಪ್ಪ ನಾವು.
ನೀವ್ ಎದಕ್
ಎಲ್ಲ ಬಂದ್ರು ಚಲೋನ.
ನಿಮ್ ಕಾಂಗ್ರೆಸ್ ಬರ್ತೈತೋ ಬಿಜೆಪಿ ಬರ್ತೈತೆ ಅನಸ್ತೈತ್ರಿ?
ನಮ್ಗೆ ಏನು ಬಿಜೆಪಿ ಅಂತಾರಪ್ಪ, ಬಿಜೆಪಿ ಬರೋದ ನೋಡ್ತಾರ.
ನಿಮಗ್ ಯಾವ್ದ್ ಬಂದ್ರ ಚಲೋ ರೀ?
ಕಾಂಗ್ರೆಸ್ ಬಂದ್ರ ಚಲೋ.
ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೇನ್ರಿ? ಇಲ್ಲ ಬಸ್ ಫ್ರೀ ಮಾಡಿದಕ್ರಿ?
ಇಲ್ಪ, ಎಲ್ಲದಕ್ಕೂ ಅವ್ರು ಚಲೋ, ಅದು ಚಲೋ. ಬಿಜೆಪಿ ಬರ್ಲಿಲ್ಲ.
ಬಿಜೆಪಿ ಬರ್ಲಿ ಅಂತ್ರಿ. ಈಗ ಎರಡ್ ಸಾವಿರ ರೂಪಾಯಿ ಕೊಟ್ರ ಬಿಜೆಪಿ ಬರ್ಲಿ ಅನ್ರಿ?
ಯಾ ಕೊಟ್ರ ಬಲ್ಲ, ಕೊಟ್ಟೆ ಇಲ್ಲ ನೋಡಿ. ತಿಂಗಳ ಏನ್ ಮಾಡೋಣ?
ಹೌದನ್ರಿ?
ಹ್ಮ್, ಏನ್?
ಆಯ್ತಾರಿ ಹಂಗಾರ.
ಅಜಾರ್, ನಿಮ್ ಹೆಸರ್ರಿ? ನಿಮ್ ಹೆಸರು ಹೆಸರು ನಾಳೆ lokasabha election result ಐತ್ರಿ, ನಿಮ್ ಯಾವ್ ಬರ್ಬೇಕತ್ತೈತ್ರಿ?
ಹಂಗ್ರಿ?
ನಾಳೆ ಎಲೆಕ್ಷನ್ ರಿಸಲ್ಟ್ ಐತಲ್ರಿ, ಯಾವ್ದ್ ಬರ್ಬೇಕತ್ತೈತ್ರಿ? ಯಾವ್ದ್ ಬಂದ್ರ ಚಲೋ ರೀ ನಿಮಗ?
ಯಾವ ಬೇಕಾದ್ ಬಂದ್ರು ಆಕತ್ರಿ, ನಾವ್
ಅಂದ್ರ ಊರ್ ಕೆಲಸದ ಹಾಕಿರ್ತಾವ, ಯಾವ್ದ್ ಬಂದ್ರ ಮೋದಿ ಬರ್ಬೇಕು ಇಲ್ಲೇ, ಮತ್ ಯಾರ ಆಗ್ಬೇಕ್ರಿ?
ನಮಗ್ ಹೆಂಗ್ ಗೊತ್ತಾಕತ್ರಿ ನರ್ ಮನುಷ್ಯರ್ ನಾವು.
ನಿಮಗ್ ಯಾರ ನಿಮ್ಗ್ ಯಾರ್ ಬರ್ಬೇಕು? ಬಿಜೆಪಿ ಬರ್ಬೇಕು, ಕಾಂಗ್ರೆಸ್ ಬರ್ಬೇಕ್ರಿ?
ಕಾಂಗ್ರೆಸ್ ಬೇಕ್ರಿ ನಮ್ಗೆ.
ಕಾಂಗ್ರೆಸ್ ಬೇಕ್ರಿ ನಿಮಗ? ಯಾಕ್ರಿ, ಕಾಂಗ್ರೆಸ್ ಅವ್ರ ಅಂತದ್ ಏನ್ ಮಾಡ್ಯಾರ ನಿಮಗ? ಬಿಜೆಪಿ ಅವ್ರ ಏನ ಏನ್ ಮಾಡಿಲ್ಲನ್ರಿ? ಬಸ್ ಫ್ರೀ ಮಾಡ್ಯಾರ.
ಹಾ, ಮಾಡ್ಯಾರ.
ಮತ್ತ್ ಕಾಂಗ್ರೆಸ್ ಬರ್ಬೇಕ್ರಿ ಒಟ್ಟ.
ನಾವ್ಯಾರ ಇದ್ದೇವ್ರ ಅಲ್ರಿ, ಮಣ್ಣಿಕೇರಿ ಅವ್ರು.
ಹಾ, ಈ ಕಾಂಗ್ರೆಸ್ ಬರ್ಬೇಕ್ರಿ ನಾಳೆ ಒಟ್ಟ.
ಯಾವ್ದು ಬರ್ತೈತಿ ಹೆಂಗ್ ಹೇಳೋಣಪ್ಪ ಯಪ್ಪ?
ಬರೋದ್ ಕಾಂಗ್ರೆಸ್ ಒಟ್ಟ.
ಅದು ಬರ್ತೈತಿ, ಅದು ಬರ್ತೈತಿ, ಹೆಂಗ್ ಹೇಳೋಣ?
ಆಯ್ತ್ ತಗೋರಿ. ಮತ್ ನಿಮಗ್ ಯಾವ?
ನಮಗ ಬಿಜೆಪಿ ನೋಡಪ್ಪ.
ಬಿಜೆಪಿ ಬರ್ಬೇಕ್ರಿ.
ಹಾ, ಒಟ್ಟ
ಮತ್ತ್ ಇಲ್ಲೇ ಚಲೋ ಕೆಲ್ಸ ಆಗದ.
ಹೌದ್ ಹೌದ್, ಬಿಜೆಪಿನ.
ಕಾಂಗ್ರೆಸ್ ಯಾಕ್ ಬ್ಯಾಡ್ರಿ?
ಕಾಂಗ್ರೆಸ್ ಬಸ್ ಸಪ್ಪಸ ಮಾಡಿದ್ರ ಅವ್ರ ರೊಕ್ಕ ಪಕ್ಕ ಕೊಟ್ರ ನಮಗ.
ಹಾ ರೀ.
ಆದ್ರ ಅದ್ ಬೇಕಾಗಿಲ್ಲ ನಮ್ಗೆ.
ಬ್ಯಾಡ.
ಅದ್ ಅದ್ ಲಪಂಗ ಸುಳಿ ಮಗ.
ಲಪ್ಪಂಗದಾರ ಒಟ್ ಬ್ಯಾಡ ಅದ್ರಿ.
ಜಗತ್ನಾಗ ಲಪಂಗ ಸುಳಿ ಮಕ್ಳು ಅವ್ರ.
ಒಟ್ ಮೋದಿನ ಬರ್ಬೇಕ್ರಿ.
ಹಾ, ಮೋದಿನ.
ಹಾ, ಬಿಜೆಪಿ ಜೈ.
ಬಿಜೆಪಿ.
ನಾಳೆ ರಿಸಲ್ಟ್ ಐತ್ರಿ ಎಲೆಕ್ಷನ್ ರೀ, ಯಾವ್ದ್ ಬಂದ್ರ ನಿಮ್ಗ್ ಚಲೋ ರೀ?
ಬಿಜೆಪಿ ಅಂದ್ರೆ ಚಲೋ ಆಕೈತಿ.
ಕಾಂಗ್ರೆಸ್ ಬಂದ್ರ ಚಲೋ ರೀ?
ಹಂಗಲ್ಲ, ಒಂದ್ ಹೇಳ ಯಾವ್ದಾರ.
ನಮಗ ನಮ್ಮ ಮೈತ ಇಲ್ಲ.
ಬಿಜೆಪಿ ಹೇಳ್ರಿ ಅವ್ರು, ಬಿಜೆಪಿನ ಬಿಜೆಪಿನ.
ಬಿಜೆಪಿ ರೀ.
ಹಾಕುದ ಅದಕ್ಕ ಹಾಕ್ಬಿಟ್ಟು.
ಒಟ್ಟ ಹಾಕಿರಿ ಒಟ್ಟ.
ಹಿಂಗ ಹೇಳೋದ.
ಹೇಳ್ರಿ ಹೇಳ್ರಿ, ಏನ್ ಆಗುದಿಲ್ಲ, ಹೇಳ್ರಿ ಏನ.
ಅವನಿಂದ ನಾವು ತಿಂದೀವಿ, ಅವಾಗ ಹಾಕಿವಿ ನಾವು.
ಹಾ, ಮೋದಿ ಒಟ್ರಿ, ಮೋದಿ ಹಾಕಿರಿ.
ಮೋದಿ ಹಾಕಿವಿ.
ಅಯ್ಯ, ಮೊನ್ನೆ ಓಟ್ ಹಾಕಿದೆ, ಎಲೆಕ್ಷನ್ ಆತ್ಲ, ಮೊನ್ನೆ ಓಟ್ ಹಾಕಿದೆ.
ಹ್ಮ್.
ಓಟ್ ಹಾಕಿದೆ?
ಹ್ಮ್, ಹಾಕಿವಿ.
ಹಾಕಿ ಎದಕ್ ಹಾಕಿದ್ರಿ?
ಸಿದ್ದರಾಮಯ್ಯ ಹಾಕಿವಿ.
ಸಿದ್ದರಾಮಯ್ಯ ಹಾಕಿದ್ರಿ.
ಹ್ಮ್.
ನಾಳೆ ರಿಸಲ್ಟ್ ಐತಿ, ಯಾವ್ದ್ ಬರ್ಬೇಕ?
ಹ್ಮ್. ಯಪ್ಪ, ಅದ ಅವ್ರ ಹನಿ ಬಾರ.
ಒಟ್ ನಿನಗ್ ನಿಮಗ್ ಯಾವ್ದ್ ಬರ್ಬೇಕ?
ಹ್ಮ್.
ನಿಮಗೆ ಯಾವ್ದು ಬಂದ್ರೆ ಚಲೋ ರೀ?
ನಮಗ್ ಸಿದ್ದರಾಮಯ್ಯ ಬಂದ್ರ.
ಮತ್ ಸಿದ್ದರಾಮಯ್ಯ ಬಂದ್ರ ಚಲೋ.
ಸಿದ್ದರಾಮಯ್ಯ ಬಂದ್ರ ಚಲೋ, ಮೋದಿ ಬ್ಯಾಡ ಒಟ್ಟ.
ಮೋದಿ ಏನ್ ಬ- ಬರ್ಲಿ, ಅವನು ಅವನು ಅವಂದು ಅವಂದು ನೆಡುವಂಗ ಅವಂದು ನೆಡ್ದು, ನಮ್ದು ನೆಡ್ದಂಗ ನಮ್ದು ನೆಡ್ದು.
ಮೋದಿ ಯಾಕ್ ಬ್ಯಾಡ, ಇಲ್ಲೇ ಸಿದ್ದರಾಮಯ್ಯ ಹಾಕ್ಬೇಕ.
ಅದೆಲ್ಲ ನಮ್ಗ್ ಏನ್ ಗೊತ್ತಾ ನಾವು.
ಒಟ್ ನಿಮಗ್ ಒಟ್ ಸಿದ್ದರಾಮಯ್ಯ ಬೇಕು. ಒಟ್ ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತಾವು.
ಎರಡ್ ಸಾವಿರದ ಆಸೆ ಮಾಡಿಲ್ಲ.
ಮತ್ ಬಸ್ ಫ್ರೀ ಐತಿ.
ಬಸ್ಸಿನ ಬಸ್ಸಿಗೆ ಅಡ್ಡಾಡುದಿಲ್ಲ ನಾವ್.
ಅಡ್ಯಾಡುದು ಬಸ್ಸಿಗೆ ಒಟ್ಟ ಅಡ್ಯಾಡುದಿಲ್ಲ, ನೀವೇನ್ ಅಡ್ಯಾಡುದಿಲ್ಲ?
ಒಮ್ಮೆ ಅಡ್ಡಾಡಿಲ್ಲ ಫ್ರೀ ಆಗಣ.
ಇಲ್ಲಪ್ಪ, ನಮ್ ಮನಿ ಬಿಟ್ಟು.
ಒಟ್ ತಿಂಗಳ ಎರಡ್ ತಿಂಗಳ ಎರಡ್ ಸಾವಿರ ತಗೋತಿರಲ್ಲ?
ಅದು ಇಲ್ಲಪ್ಪ, ನಮ್ದು ರೇಷನ್ ಕಾರ್ಡ್ ಇಲ್ಲ.
ಇಲ್ಲ, ಮತ್ತೆ ಮತ್ತೆ ಯಾಕೆ ಸಿದ್ದರಾಮಯ್ಯ ಯಾಕ?
ಆದ್ರ ಸಿದ್ದರಾಮಯ್ಯ.
ಆ.
ಮತ್ತ ಆ- ಆ- ಈಕ ಎಲ್ಲ ಬರ್ಲಿಕ್ಕಂದ್ರ ಸಿದ್ದರಾಮಯ್ಯ ಯಾಕ?
ನಾವ್ ಜಾತಿ ಹಿಡ್ದೀವಿ.
ಜಾತ್ರಿ?
ಜಾತಿ ಹಿಡ್ದೀವಿ.
ಜಾತಿ ಅದ್ರ ಮ್ಯಾಲ.
ಹ್ಮ್.
ಮತ್ ದೇಶಕ್ಕೆಲ್ಲ ಒಳ್ಳೆ ಮಾಡ್ಯ ಸಿದ್ರ ನರೇಂದ್ರ ಮೋದಿ, ಅವ್ರ ಏನ್ ಬ್ಯಾಡ ಅವ?
ಅವ್ ಬರ್ಲಿಲ್ಲ, ಅವಂಗಾರ ಬೇಡತಾರ ಪಾಪ.
ಬರ್ಲಿ ಅವ ಬರ್ಲಿ.
ಹಾ, ಅವ್ ಬರ್ಲಿ.
ಹಾ.
ಅವಂದ್ ಕಣ ಅಂದಿಂದ ಒಂದ್ ಬೀಳುದ ಒಂದ್ ಏಳುದ.
ಮತ್ತ
ಹಾ, ನಮ್ ಮೊದ್ಲ ರೇಷನ್ ಕಾರ್ಡ್ ಇಲ್ಲ ನಮ್ಗೆ ಎಲ್ಲಿ ರೊಕ್ಕ.
ನಿಮ್ ಮೋದಿ ಗೆಲ್ಸ್ರಿ ಈ ಸಲ, ಗೆತ್ತಂದ್ರ ರೇಷನ್ ಕಾರ್ಡ್ ಎಲ್ಲಾರ್ಗಿ ಮಾಡ್ಕೊಡ್ತಾರ ಅವ್ರ.
ಯಾರ್ ಮಾಡ್ತಾರ ಹೋಗಯಪ್ಪ, ಹೋಸ್ಟ್ ಇದ್ದಾಗ ಅಟ್ ಮಾಡ್ತೀವಿ ಅಂತಾರ, ಮನಿ ಕಡೆ ಹೋಗ್ತಾರ.
ಎದಕ್ಕೆ ಮಾ- ಮಾಡಂಗಿಲ್ಲ ಮೋದಿ? ಏನ್ ಮಾಡಂಗಿಲ್ಲ ರೇಷನ್ ಕಾರ್ಡ್?
ಯಾರ್ ಮಾಡಿಲ್ಲ, ಒಂದ್ ಎಕರೆ ಹೊಲ ಐತಿ, ಎರಡ್ ಗಂಡ್ ಮಕ್ಳು ಅದಾರ, ರೇಷನ್ ಕಾರ್ಡ್ ಮಾಡಿಲ್ಲ ಯಾವ.
ಗ್ಯಾಸ್ ಮಾಡ್ಕೊಟ್ರ ಎಲ್ಲಾರ್ಗಿ ಗ್ಯಾಸ್ ಗ್ಯಾಸ್ ಮೇಲೆ ಮಾಡ್ತಿರ್ಲ ಅಡ್ಗಿ.
ಗ್ಯಾಸ್ ನಾ ರೊಕ್ಕ ಕೊಟ್ಟು ತಗೊಂಡ್ವಿ.
ರೊಕ್ಕ ಕೊಟ್ ತಗೊಂಡ್ರಿ, ಹಾಕ್ರಲ್ಲ ಅಪ್ಲಿಕೇಶನ್, ಗ್ಯಾಸಿಂದ ಬರ್ತಾವ.
ಹ್ಮ್. ರೇಷನ್ ಕಾರ್ಡ್ ಇಲ್ಲ, ತಗೊಳಂಗಿಲ್ಲ ಅದನ್ನ ಅಪ್ಲಿಕೇಶನ್.
ರೇಷನ್ ಕಾರ್ಡ್ ಒಟ್ಟಿಲ್ಲ ನಿಮ್ಗೀಗ?
ಇಲ್ಲ.
ಅದ್ ಮಾಡಿಸ್ಕೊಡ್ಬೇಕ.
ಹಾ.
ಬಿಜೆಪಿ ಬಂತರ ಮಾಡಿಸ್ಕೊಡ್ತಾರ.
ಯಾರ್ ನೀ ಸಿಗ್ಬೇಕಲ್ಲ ಅವಾಗ ಮಾಡಿಸ್ಕೊಡುವಾಗ.
ಬಿಜೆಪಿ ಕೇಳ್ರಿ ನೀವು, ಬಿಜೆಪಿ ಗೆತ್ತರ ಮಾಡಿಸ್ಕೊಡ್ತಾರ.
ಸಿಕ್ಕ ಸಿಗ ಸಿಕ್ಕ ನಿನ್ನಾರ ಹಿಡ್ಕೊಂಡ್ ಹೋಗಿ ಮಾಡಿಸ್ಕೊತಿದ್ನಿ.
ಬಿಜೆಪಿ ಗೆತ್ತರ ಸಿಗ್ತೈತೆ.
ನಮ್ಮ ಊರನ್ನಾರಿಗೆ ಚೇರ್ಮನ್ಗಳಿಗೆ ಎಲ್ಲಾರ್ಗಿ ಹೆಣಕ್ ಹೋಗ್ಕೊಂಡ್ ಗಪ್ ಅದೀವು.
ಹಾ.
ಈ ಗಪ್ನ ಕೂತಿ ಯಾವ ಬಾಯಿ ತೆಗಿಬಾರ್ದು ಅಂತ ಹೇಳಿ.
ಒಟ್ ನಾಳೆ ನಿಮ್ ಕಾಂಗ್ರೆಸ್ ಬರ್ಲಿ ಒಟ್ಟ.
ಕಾಂಗ್ರೆಸ್ ಬರ್ಲಿತ್ತಿ ನಾವ್.
ಆಯ್ತು, ರಿಸಲ್ಟ್ ಐತಿ, ಯಾವ್ದ್ ಬಂದ್ರ ಚಲೋ ನಿಮ್ಗ?
ನಮಗ ಕಾಂಗ್ರೆಸ್.
ಕಾಂಗ್ರೆಸ್ ಬಂದ್ರ ಚಲೋ.
ಹಾ.
ನಿಮಗ್ರಿ ಅನ್ನಾರ?
ಏ, ನಾವ್ ಎಲೆಕ್ಷನ್ ಅಲ್ರಿ.
ಎಲೆಕ್ಷನ್ ಓಟ ಹಾಕಿಲ್ರಿ?
ಒಟ್ಟ ಹಾಕಿಲ್ಲ.
ಓಟ ಹಾಕಿಲ್ರಿ, ಚಲೋ ಕೆಲಸ ಮಾಡ್ರಿ ನೀವು. ನೀವ್ರಿ?
ಕಾಂಗ್ರೆಸ್.
ಕಾಂಗ್ರೆಸ್ ಬಂದ್ರ ಚಲೋ. ಯಾಕ್ರಿ ಕಾಂಗ್ರೆಸ್ ಎದಕ್ರಿ?
ಅದು ಚಲೋ ಐತಿ.
ಚಲೋ ಐತಿ. ಏ ಬಿಜೆಪಿ ಚಲೋ ಇಲ್ಲ ಅನ್ರಿ? ಏನ್ ಚಲೋ ಮಾಡಿಲ್ರಿ? ಗದ್ದಿಗೌಡ್ರ ಸಂಬಂಧ ರೀ, ಮೋದಿ ಸಂಬಂಧ ರೀ?
ಮೋದಿ ಸಂಬಂಧ.
ಗದ್ದಿಗೌಡ್ರ ಏನಿಲ್ರಿ, ಅವ ಇದ್ರ ಅವ ಹಾಕ್ತಾರಿ ಒಟ್ಟ. ಗದ್ದಿಗೌಡ್ರ ಮೋದಿ ಸಂಬಂಧ ಬಿಜೆಪಿ ಬ್ಯಾಡ್ರಿ, ಒಟ್ ಕಾಂಗ್ರೆಸ್ ಇರ್ರಿ. ನಿಮಗ್ರಿ?
ಕಾಂಗ್ರೆಸ್.
ಕಾಂಗ್ರೆಸ್. ಮೋದಿ ಸಂಬಂಧ ರೀ, ಗದ್ದಿಗೌಡ್ರ ಸಂಬಂಧ?
ಗದ್ದಿಗೌಡ.
ಗದ್ದಿಗೌಡ ಏನ್ ಮಾಡಿಲ್ಲ ಅವ ಕೆಲ್ಸ ಇಲ್ಲಿ. ಇಷ್ಟು ವರ್ಷ ನಾಲ್ಕ್ ಸಲ ಬಂದ, ಏನು ಮಾಡ್ಲಿಲ್ಲ.
ಏನು ಮಾಡಿ.
ಅದಕ್ಕ ಒಟ್ಟ ಕೈ ಈ ಸಲ ಕಾಂಗ್ರೆಸ್ ಮಾಡವ್ರ ಒಟ್ಟ. ಕಾಂಗ್ರೆಸ್ ಅದಾದ್ರ ಚಲೋ ರೀ. ನಿಮ್ಗ್ರಿ ಏನಾರ? ನಾಳೆ ಎಲೆಕ್ಷನ್ ಐತ್ರಿ. ಇದ್ ಬರ್ಬೇಕ್ರಿ, ಇದ್ ಬರ್ಬೇಕ್ರಿ.
ಹಾ, ಇವ್ರಿಗೆ ಇಷ್ಟಿದ್ರು ಮತ್ ಬಿಜೆಪಿ ಬರ್ಲತ್ತೆ ಸಪೋರ್ಟ್ ಮಾಡ್ತಾರ ಇವ್ರಿಗೆ. Thanks ನಾನು. ಅಣ್ಣ ನಿಮಗ್ರಿ?
ನಮಗ ನರೇಂದ್ರ ಮೋದಿ ಅವ್ರು ಬರ್ಬೇಕ್ರಿ.
ನರೇಂದ್ರ ಮೋದಿ ಬರ್ಬೇಕ್ರಿ. ಯಾಕ್ರಿ?
ಅವಶ್ಯವಾಗಿ ನಮ್ಗ ಅವ್ರ ಕೆಲಸ ಕಾರ್ಯ ಆತು, ಅಭಿವೃದ್ಧಿ ಆತು, ಎಲ್ಲಾನು ಮಾಡ್ಯಾರ. ಈ ನಮ್ಗ ಇದು ಕರ್ನಾಟಕ ಸರ್ಕಾರದ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಮ್ಗೆಲ್ಲ ಸತ್ಯ ಸತ್ಯನಾಶ ಮಾಡಿ, ದಿವಾಳಿ ಮಾಡಿ, ಉದ್ಯೋಗ ಉದ್ಯೋಗ ಇಲ್ಲ, ಏನಿಲ್ಲ, ಎಲ್ಲಾ ಬಸ್ ಫ್ರೀ ಮಾಡಿ ಎಲ್ಲಾ ಅಳಗಾಲ ಮಾಡಿ ಹೋದಾರ.
ಎಲ್ಲಾರು ಮಾಡ್ಯಾರ. ಎಲ್ಲಾ ಸತ್ಯನಾಶ ಮಾಡ್ಯಾರ, ಎಲ್ಲಾ ಹೆಣ್ಮಕ್ಳಿಗೆ ಮಾಡಿ ಹಾ ಅಳಗಾಲ ಮಾಡ್ಯಾರ್ರಿ.
ಸರಿ ಇಲ್ಲ.
ಹ್ಮ್
ನಮ್ಮ ನರೇಂದ್ರ ಮೋದಿ ಅವರು ಗೆಲುವು ನಿಶ್ಚಿತ ಆಕತಿ, ನೂರಕ್ಕೆ ನೂರು ಗ್ಯಾರಂಟಿ ಆಗತಿ ಆಗತಿ ಆಗತಿ.
ಆಗತೈತ್ರಿ, ನೂರಕ್ ನೂರ್ ಆಗತೈತ್ರಿ, ನಾಕ್ನೂರ್ ಪ್ಲಸ್ ಆಗತ್ತದ್ರಿ, ಆಗತೈತಿ. ಇಲ್ಲೇ ಒಂದಿಸ್ ಮಂದಿ ಹಂಗ ಒಂದಿಸ್ ಮಂದಿ ಹಿಂಗ ಹೇಳತ್ತಾರ, ಇನ್ನೊಂದಿಸ್ ಮಂದಿ ಕೇಳೋನು ಏನೇನ್ ಹೇಳ್ತಾರ ನೋಡುನು. ಅಕ್ಕಾರಿ ನಿಂದ್ರಿ, ಆಗಲೇ ಮಾನ್ಯ ಎಲೆಕ್ಷನ್ ಬಂದ್ರ ಓಟ್ ಹಾಕಿದ್ರಿ?
ಯಾಕೆಪ್ಪ? ಅದಪ್ಪ ಸರಿ ಏನಪ್ಪ?
ಇಲ್ಲ, ಏನ್ ಹೇಳ್ರಿ, ನಾವ್ ಏನ್ ಮಾಡಲ್ರಿ, ಹೇಳ್ರಿ.
ಏನಪ್ಪ, ಏನು ಏನು ಹೇಳ್ದು ಗೊತ್ತಪ್ಪ ನಮಗ್ ಸರಿ.
ಇಲ್ಲಿ ಓಟ್ ಎದಕ್ ಹಾಕಿರಿ ಹೇಳ್ರಿ?
ಅಯ್ಯ, ಓಟ್ ಹಾಕಿ ನಮ್ಮ ಮನ್ಸಿ ಬಂದು ಹಾಕಿವು.
ಅವ್ರ ಮನ್ಸಿಗೆ ಒಂದೊಂದ್ ಓಟ್ ಹಾಕ್ಯಾರಪ್ಪ ನೋಡ್ರಿ, ಇಂತಾವ್ರು ಅದಾರ ನಮ್ ಲೋಕಾಪುರದಾಗ. ಇದು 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 ವಾಸ್ತವ, ವಾಸ್ತವ ಏನೈತಿ ಇದು ಇರ್ತೈತೆ. ಓಟ್ ಹಾಕಿದ್ ಎದಕ್ ಹಾಕಿನ ಅನ್ನೋದು ಗೊತ್ತಾಗಲ್ಲ. ಮನ್ಯಾಗ ಯಾರ್ ಹೇಳ್ತಾರಲ್ಲ ಅವ್ರ ಹಾಕಿ ಬಂದ್ಬಿಡುದು, ಅವ್ರ ಯಜಮಾನ್ರ ಹೆಂಗ್ ಹೇಳ್ತಾರ ಹಂಗ ಕೇಳುದು, ಹಂಗ ಹೋಗುದು. ಇದ ಜೀವನ ಆತ್ ತಗೊಂಡ್ ನಮ್ದು.
ಅದಾರ.
ಓ ನಮಸ್ಕಾರ ನಮಸ್ಕಾರ ರೀ. ನಿಮ್ ಊರ್ರಿ?
ನಮ್ಗ್ ಗೊತ್ತಾಗ್ತಿಲ್ರಿ, ಯಾರ ಗೊತ್ತಾಗ್ಲಿಲ್ಲ.
ಇಲ್ರಿ, ನಾವು ಯೂಟ್ಯೂಬ್ ಒಳಗ್ ವಿಡಿಯೋ ಮಾಡಕ್ ಬಂದೇವ್ರಿ.
ಹೌದ್ರಿ? ನಾ
ನಾಳೆ ಎಲೆಕ್ಷನ್ ರಿಸಲ್ಟ್ ಬರ್ತೈತಲ್ರಿ, ಯಾವ್ದ್ ಗೆಲ್ತೈತ್ರಿ?
ಹಾ ಹಾ ಓರಿ.
ಬಿಜೆಪಿ. ನಾಳೆ ಎಲೆಕ್ಷನ್ ರಿಸಲ್ಟ್ ಬರ್ತೈತಲ್ರಿ ಲೋಕಸಭಾದ, ಅದ ಯಾವ್ದ್ ಗೆಲ್ತೈತ ಅಂತತ್ರಿ ನಿಮ್ಗ ಅನ್ಸೋ ಮಟ್ಟಿಗೆ?
ಹಾ ರೀ. ಹ್ಞೂ ರೀ. ಏನ್ ನಮ್ಗ ಯಾವ್ದು ತಿಳಿಯವಲ್ದಾಗೈತ್ರಿ ಒಟ್ಟ.
ಬಿಜೆಪಿ ಬರ್ತೈತೋ ಕಾಂಗ್ರೆಸ್ ಬರ್ತೈತೋ?
ಏನ್ ಬಿಜೆಪಿ ಅಂತ ಹೇಳ್ತಾರ್ರಿ, ಹಚ್ಚರಿ.
ಅಂದ್ರ ನಿಮ್ಗ ಅನ್ಸೋ ಮಟ್ಟಿಗೆ ಯಾವ್ದ್ ಬರ್ಬೇಕ್ರಿ?
ಅದ ಅದ ಅಂತ ಅನ್ಸೈತ್ರಿ.
ನಿಮ್ಗ ಯಾವ ಬಂದ್ರ ಚಲೋ ಅನಸ್ತತ್ರಿ? ಬಿಜೆಪಿ ಬಂದ್ರ ಚಲೋ ಆಕತ್ತೋ ಕಾಂಗ್ರೆಸ್ ಬಂದ್ರ ಚಲೋ ಅನಸ್ತತ್ರಿ?
ಏನ್ ಬಿಜೆಪಿ ಮ್ಯಾಗ ಐತ್ರಿ ಎಲ್ಲಾರು ಆಮಲ.
ಹಾ ರೀ, ನಿಮಗ್ರಿ?
ನಮ್ದು ಐತ್ರಿ.
ಬಟ್ ಬಿಜೆಪಿ ಬರ್ಬೇಕಂತ ಐತ್ರಿ.
ಆರಾಮ ಐತ್ರಿ.
ಹಾ ರೀ, ಆಯ್ತ್ ಆಯ್ತ್.
ಅಜಾರಿ ಪೇಪರ್ ಹಾಕತ್ರಿ. ಹೆಸರ್ರಿ ಅಜಾರಿ?
ಹೆಸರಪ್ಪ ಶಿವಾನಂದ.
ಚಿದಾನಂದ್ರಿ. ಮಾನ್ಯ ಎಲೆಕ್ಷನ್ ನಾವ್ ಓಟ್ ಹಾಕಿದ್ರಿ, ಎಲೆಕ್ಷನ್ lokasabhaelection ಆತಲ್ರಿ, ಓಟ್ ಹಾಕಿದ್ರಿ?
ಹಾ, ಹಾಕಿದ್ವಿ.
ಎದಕ್ ಹಾಕಿದ್ರಿ?
ಕಾಂಗ್ರೆಸ್.
ಕಾಂಗ್ರೆಸ್ ಹಾಕಿದ್ರಿ. ಈಗ ನಾಳೆ ರಿಸಲ್ಟ್ ಐತ್ರಿ, ಮತ್ತ ಯಾರ್ ಬರ್ಬೇಕ್ರಿ ನಿಮಗ?
ಹಾ, ಮ್ಯಾಲ ಮೋದಿ ಬರ್ಬೇಕು.
ಮ್ಯಾಲ್ ಮೋದಿ ಬರ್ಲಿ ಒಟ್ಟ. ಇಲ್ಲಿ ಯಾವ್ದ್ರ ಅಲ್ರಿ, ಇಲ್ಲಿ ಕಾಂಗ್ರೆಸ್ ಆಗ್ಬೇಕ. ಕಾಂಗ್ರೆಸ್ ಆಗ್ ಮ್ಯಾಲ್ ಮೋದಿ ಬರ್ಬೇಕ.
ಮೋದಿ ಬರ್ಬೇಕು.
ಹಾ, ಏನ್ ಎದಕ್ರಿ ಇಲ್ಲಿ ಯಾಕೆ ಕಾಂಗ್ರೆಸ್ ಆಗ್ಬೇಕ?
ಕಾಂಗ್ರೆಸ್ ಇಲ್ಲಿ ಅಂದ್ರೆ ನಮ್ಗ ನಾವು ಬದ್ಧವಾಗಿ ಕಾಂಗ್ರೆಸ್ ಇದ್ದವರು ಕಾಂಗ್ರೆಸ್ ಅಂತೀವಿ.
ಹಾ, ಏನ್ ಗದ್ದಿಗೌಡ್ರಿ ಏನ್ ಕೆಲಸ ಮಾಡಿಲ್ಲ?
ಗದ್ದಿಗವ್ರು ಏನು ಕೆಲಸ ಮಾಡಿ
ಮಾಡಿಲ್ಲ. ಈಗ ಪ್ರತಿಭಾ ಪಾಟೀಲ್ ಬರೋದ
ಯಾರೋ ಬರ್ಲಿ ಯಾರೋ ಇರ್ಲಿ, ಕಾಂಗ್ರೆಸ್ ಒಟ್ಟು ನಮ್ದು, ಒಟ್ಟು ಕಾಂಗ್ರೆಸ್.
ಕಾಂಗ್ರೆಸ್ ಮಾತ್ರ ಮ್ಯಾಲ್ ಮಾತ್ರ ಮೋದಿ ಅವ ಬರ್ಲಿ.
ಮೋದಿ.
ಆಯ್ತು ಬರ್ತೇವೆ. ನಿಮಗ್ ಯಾರು ಬರ್ಬೇಕ್ರಿ?
ಗದ್ದಿಗೌಡ್ರಿ.
ಗದ್ದಿಗೌಡ್ರು ಬರ್ಲಿ, ಬಿಜೆಪಿ ಬರ್ಲಿ.
ಬಿಜೆಪಿ.
ಯಾಕ್ರಿ ಬಿಜೆಪಿ?
ಬಿಜೆಪಿ ಮೋದಿ ಅವ್ರ ಕೆಲಸ ಮಾಡ್ರಿ, ಮೋದಿ ಅವ್ರು ಬರ್ಬೇಕು, ಮೋದಿ ಅವ್ರ ಪ್ರಧಾನಿ ಆಗ್ಬೇಕು, ಮೋದಿ ಅವ್ರ ಪ್ರಧಾನಿ ಆಗ್ಬೇಕು, ನಮ್ಮಲ್ಲಿ ಗದ್ದಿಗೌಡ ಬರ್ಬೇಕು.
ಇಲ್ಲಿ ಗದ್ದಿಗೌಡ್ರು ಬರ್ಬೇಕು. ಬಿಜೆಪಿ ಬಂದ್ರ ನಿಮ್ಗ್ ಫುಲ್ ಖುಷಿ ಇರ್ತೈತ್ರಿ.
ಫುಲ್ ಖುಷಿ ಏನ ಚಾರ್ಜ್ ಪಾಸ್ ಆಗತತ್ರಿ.
ಆಗದೈತಿ. ಕಾಂಗ್ರೆಸ್ ಅದಕ್ ಬ್ಯಾಡ್ರಿ? ಏನ ಅಂತ ಏನ್
ಕಾಂಗ್ರೆಸ್ ದವ್ರ ಎಪ್ಪತ್ತು ವರ್ಷ ಏನ್ ಮಾಡ್ಯಾರ? ಏನು ಮಾಡಿಲ್ಲ.
ಏನು ಮಾಡಿಲ್ಲ,
ಈ ಹತ್ತು ವರ್ಷ ಮೋದಿ ಅವ್ರು ಏನ್ ಮಾಡ್ಬೇಕು ಎಲ್ಲ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಎಲ್ಲಾ ಮಾಡ್ಯಾರ.
ಇದೊಂದ್ ಸಲ ಮೂರನೇ ಸಲ ಮಾತ್ರ ಮೋದಿನ ಬರ ಬರತಾರ.
ಬರ್ಲಿ ಅಲ್ಲಿ ಬರತ್ತಾರ್ರಿ.
ಈಗ ಈಗ ಕಾನ್ಫಿಡೆಂಟ್ ಐತಲ್ರಿ ನಮ್ ಕಡೆ ಎಲ್ಲಾರು
ಆರನೇ ತಾರೀಕ್ ಮೋದಿ ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ.
ಮಾಡತಾರ. ಈ ಮಾತೈತಲ್ರಿ ನಮಗ್ ಬಾಳ ಬರ್ತದ ನೋಡ್ರಿ. ಹಿಂಗ್ ಬರ್ಬೇಕ್ರಿ ನಮ್ ಮಾತು. ಏ ಇಂತ ಮಾತಿದ್ರ ಮಾತ್ರ ಮೋದಿ ಫಿಕ್ಸ್ ಬರ್ತಾನ ನೋಡ್ರಿಪ್ಪ. ಈ ಅಕಾರ ಅಕಾರ ನಿಂದ್ರಿ ಅಕಾರ, ಇಲ್ಲಿ ನಿಂದ್ರಿ. ಮಾನ್ಯ ಎಲೆಕ್ಷನ್ ಅದು ಓಟ್ ಎದಕ್ ಹಾಕಿರಿ ಹೇಳ್ರಿ?
ಯಪ್ಪ, ನಾವ್ ಏನ್
ಹೇಳ್ರಿಪ್ಪ, ಓಟ್ ಹಾಕಿದ್ ಹೇಳ್ರಿ.
ನಾವ್ ಬಿಜೆಪಿ.
ಏನಾಗುದು ಬಿಜೆಪಿ ಹಾಕಿದ್ರಿ. ಯಾವ್ದ್ ಬರ್ಬೇಕ್ರಿ? ನಾಳೆ ರಿಸಲ್ಟ್ ಐತ್ರಿ.
ಯಪ್ಪ, ಏ ಯಾರ್ ಬಂದ್ರು ಸಂತೋಷ ಐತಿ.
ಯಾವ್ದು ನಿಮಗ್ ಚಲೋ ಹಂಗ? ಮತ್ ಎರಡ್ ಸಾವಿರ ಬರ್ತಾವ ಕಾಂಗ್ರೆಸ್ ಇಂದ ರೀ, ಅದ್ ತಗೊಂಡ್ ತುಮ್ ಸುಮ್ ಕುಂತು ಮನ್ಯಾಗ. ಮತ್ ಬಿಜೆಪಿ ಬಂದ್ರ ಹಂಗ?
ಹಿಂಗ ಅದ್ ನೋಡ್ಬೇಕಾದ್ರ ಬಿಜೆಪಿ.
ಮತ್ ನಾವ್ ಬಿಜೆಪಿ ಬರ್ಬೇಕ್ರಿ. ಕಾಂಗ್ರೆಸ್ ಎದಕ್ರಿ? ಅದಕ್ ಬ್ಯಾಡ್ರಿ. ಎರಡ್ ಸಾವಿರ ಕೊಡತಾನ, ಮತ್ ಬಸ್ ಫ್ರೀ ಮಾಡ್ಯಾರ್ರಿ.
ಬಸ್ ಫ್ರೀ ತಗೊಂಡ್ ನಾವೇನ್ ಅಡ್ಡಾಡಲ್ಲ.
ಹಾ ರೀ.
ಮತ್ತ ಎಲ್ಲಾ ಬೇಕಾ ಅವು ದೇಶ ಇದ್ ಮಾಡಾಕ್ತಾರಲ್ಲ, ಚಲೋ ಅಲ್ಲ.
ಹಾ, ಇದ್ ಬೇಕ್ರಿ. ದೇಶ ಚಲೋ ಮಾಡತಾನ. ಇಂತಾವ್ರ ಇದಾರ ನೋಡ್ಪ ಲೋಕಾಪುರದ. ಆಗ ನೋಡಿದ್ದು ಬ್ಯಾರೆ ಅಂತಾರ, ಇಂತಾವ್ರ ಇರ್ತಾರ ಲೋಕಾಪುರದಾಗ. ಬಿಜೆಪಿ ಉಳ್ಸೋರ್ದಾರು, ಬಿಜೆಪಿ ಕೆಡ್ಯಾವ್ರ ಅದಾರ. ನಮಸ್ಕಾರ ಸರ್. ಮೊನ್ನೆ ಎಲೆಕ್ಷನ್ ಹತ್ರ ಓಟ್ ಹಾಕಿದ್ ಲೋಕಸಭಾ ರೀ?
ಹೌದ್ರಿ, ಹಾಕಿವ್ರಿ.
ಹಾಕಿದ್ರಿ. ಯಾವ್ದಕ್ ಹಾಕಿದ್ರಿ?
ನಾವು ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಆಗಲಿ ಅಂತ ಹೇಳಿ ಗದ್ದಿಗೌಡರಿಗೆ ಹಾಕಿವ್ರಿ.
ಗದ್ದಿಗೌಡ್ರ ಹಾಕಿದ್ರಿ.
ಹೌದು.
ಆ, ಈಗ ನಾಳೆ ರಿಸಲ್ಟ್ ಐತ್ರಿ, ಯಾವ್ದ್ ಬರ್ಬೇಕ್ರಿ? ಯಾವ್ದ್ ಬರ್ತೈತ್ರಿ?
ಬರ್ದ ಗದ್ದೆ ಬಿಜೆಪಿನ ಬರ್ತದ ನಮ್ಮ ಬಾ- ಬಾಗಲಕೋಟೆ ಮತ್ತೆ ಕ್ಷೇತ್ರಕ್ಕೆ.
ಬಾಗಲಕೋಟೆ ಮಾತ್ರ ಬಿಜೆಪಿನ ರೀ.
ಹೌದು.
ಮತ್ ಮ್ಯಾಲ್ರಿ ಕರ್ನಾಟಕದಾಗ ಮತ್ ಸೀಟ
ಮ್ಯಾಲೆ ಮ್ಯಾಲಿನ ನಮ್ಮ ಮೋದಿ ಸರ್ಕಾರನ ಹಾಕ್ತದ.
ಆಗ್ತೈತ್ರಿ. ರಾಹುಲ್ ಗಾಂಧಿ ಏನ್ ಆಗುದ್ ಬ್ಯಾಡ್ರಿ.
ಏ ನೀನ ಅವನೇ
ಅವ್ ಏನ್ ಇಲ್ಲ ಇಲ್ರಿ.
ರಾಹುಲ್ ಗಾಂಧಿ ಏನ, ಆ, ನರೇಂದ್ರ ಮೋದಿ ಏನು ಅಜಿ ಗಜಾಂತರ.
ಇಬ್ಬರಿಗೆ ಏನ್ ಸಂಬಂಧ ಇಲ್ಲ ತಗೋರಿ. ಇಬ್ಬರನ್ನ ಕಂಪೇರ್ ಮಾಡಂಗಿಲ್ರಿ.
ಏ ಮೋದಿ ಅಂತ ಹತ್ತು ವರ್ಷದಾಗ ನಮ್ ಇಂಡಿಯಾದಾಗ ಏನ್ ಮಾಡ್ಬೇಕನ್ನೋದು ಎಲ್ಲಾ ಮಾಡಿಬಿಟ್ಟಾರ.
ಮತ್
ಇನ್ನ ಇನ್ನ ಐದು ವರ್ಷ ಆ, ಭಾರಿ ಬದಲಾವಣೆ. ಹೇಗ್ ನಾಗರಿಕ ಸಂಹಿತೆ ಜಾರಿ ತರ್ತಾರ, ಇನ್ನೂ ಬಾಳ ಅವ್ರಿ.
ಮತ್ ಈಗ ಹತ್ತು ವರ್ಷ ನಾನ ಆಗಿನಿ, ಇನ್ನೊಂದ್ ಐದ್ ವರ್ಷ ಆಗಿನ ಸೊಕ್ಕಿಲ್ಲ ಮತ್ ಏನ್ರ ಮಾಡಾಕತ್ತಂದ್ರ?
ಏ ಸಾಧ್ಯನೇ ಇಲ್ರಿ ಅಂತ ಮನುಷ್ಯನ ಅಲ್ರಿ ಅಲ್ರಿ. ಒಂದ್ ಏನ್ ಕೆಲ್ಸನ ಹೇಳ್ರಿ ಅವ್ ಮೋದಿ ಅವರು. ಹಾ, ಮತ್ತೆ ಅಂತ ವ್ಯಕ್ತಿ ಅವ್ರಿಗೆ ದೇವ್ರ ಹೊರ ಅದ್ರಿ.
ಅವ್ನ್ ಪುರ್ತಕ್ ಏನ್ ಗಳಿಸಿಲ್ ತಗೋರಿ.
ಮತ್ತೆ
ಮತ್ತೇನ್ ಇಲ್ರಿ, ಜ್ಞಾನ ಮಾ ಧ್ಯಾನ ಮಾಡ್ತಾರ, ಎಲ್ಲಾ ಮಾಡ್ತಾರ.
ಹಾ, ದೇವ್ರು ದೇವ್ರು ಅಂತ ಪ್ರಧಾನ ಮಂತ್ರಿ ಸಿಕ್ಕಿದ್ದ ನಮ್ಮ ಎಲ್ಲ ನಮ್ಮ ಹಿಂದೂಸ್ತಾನ್ ಪುಣ್ಯ.
ಆಯ್ತು, ಪುಣ್ಯ ರೀ. ಈಗೆಲ್ಲಾ ಮುಸ್ಲಿಂ ದಬ್ಬಾಗೆ ನೋಡಾತಿರಿ, ಎಲ್ ಸಿಕ್ಕಲ್ಲೇ.
ಮುನ್ನೂರ ಎಪ್ಪತ್ ಇಪ್ಪತ್ ಎಪ್ಪತ್ ವಿಧಿ ಅದಕ್ಕೆಲ್ಲ ರದ್ದು ಮಾಡಿ ರಾಮ ರಾಮ ಮಂದಿರ ಕಡೆ ಅವ್ರ ಏನ್ ತಮ್ಮ ಒಂದು ಇದು ಇತ್ತು ಅಜೆಂಡಾ ಎಲ್ಲ ಬಗೆಹರಿಸ್ಯಾರ.
ಎಪ್ಪತ್ತೊಂದು ಆರ್ಟಿಕಲ್ ಮಂದಿರ ಕಟ್ಟಿ
ಇನ್ನೊಂದು ಉಳ್ದದ ಏಕ ನಾಗರಿಕ ಸಂಹಿತೆ, ಒಂದೇ ವಿಧಾನಸಭೆ ಇಲೆಕ್ಷನ್, ಒಮ್ಮೆ ಒಂದೇ ಟೈಮ್ ಇಲೆಕ್ಷನ್
ಎಲ್ಲಾ ಮುಗ್ಸ್ಯಾರ. ಈ ನಾಕ್ನೂರ್ ಪ್ಲಸ್ ಆದ್ರ ಅದ್ನು ತಿದ್ದುಪಡಿ ಮಾಡ್ತಾನ.
ಆಗ್ತಾರೆ, ಗ್ಯಾರಂಟಿ ಮಾಡ್ತಾರೆ.
ನಾಕ್ನೂರ್ ಪ್ಲಸ್ ಆಗದೈತ್ರಿ.
Guarantee
mission three point zero ಹಾಕೈತ್ರಿ.
ಹಾಕಿದ್ರೆ ಹಾಕಿದ್ ಗ್ಯಾರಂಟಿ.
ಆಗ್ತೈತ್ರಿ, ಗ್ಯಾರಂಟಿ ರೀ. ಬರ್ತೀರಿ, ನಮಸ್ಕಾರ.
ಈ ಸಲ ಓಟ್ ಹಾಕಿದ್ಪ lokasabha election ಯಾವ್ದಕ್ ಹಾಕಿದ್ ಬೈ?
ಹಾನ. BJP.
BJP ಹಾಕಿ. ನಾಳೆ ಅಲ್ಲೇ ಮತ್ ರಿಸಲ್ಟ್ ಐತಿ, ಯಾವ್ದ್ ಬರ್ಬೇಕ?
BJP ಬರ್ಬೇಕು.
BJP ಬಂದ್ರ ಕಾಂಗ್ರೆಸ್ ಯಾಕ್ ಬೇಡ?
ಕಾಂಗ್ರೆಸ್ ಏನ್ ಮಾಡೋಣ ಎಂತ ಮ್ಯಾಗ ನರೇಂದ್ರ ಮೋದಿನ ಚಲೋ.
ಅವ್ ಬರ್ಲಿ, ಹತ್ತು ವರ್ಷ ಬಂದಲ್ಲ, ಸಾಕಾಗಿಲ್ಲ?
ಇಲ್ಲ, ನಾವ್ ಮತ್ ರಾಹುಲ್ ಗಾಂಧಿ ಕೈ ಕೊಡಲ್ಲ.
ಕೊಟ್ರ ಏನ್ ಆಕೈತಿ? ಕೊಟ್ರ ಏನ್ ಆಕೈತಿ? ಮೋದಿ ಹಾಕ್ಬೇಕ.
ಹಾನ. ಮೋದಿ ಅಭಿವೃದ್ಧಿ ಮಾಡ್ಯಾನ.
ರಾಹುಲ್ ಗಾಂಧಿ ಕೊಟ್ರ ಏನ್ ಮಾಡ್ತಾನ? ಇದು ರಾಹುಲ್ ಗಾಂಧಿ ಏನ್ ಹೇಳಪ್ಪ, ಅಗ್ನಿವೀರ ಏನೋ ತೆಗಿತಾನೋ, ಆರ್ಮಿದ ಏನೋ ಮಾಡ್ತಾನಲ್ಲ ಮತ್ತ ಮಾಡ್ರ.
ಅದ್ರ ಸಂಬಂಧ ಬ್ಯಾಡ ಅನ್ನತನ.
ಅದ್ರ ಸಂಬಂಧನ ಆಡೋಣ ಆತ. ಆಯ್ತು, thanks. ಬರ್ರಿ ಸ್ವಲ್ಪ, ನಿಮ್ಮ ಹೆಸರು ಸರ್?
ನಾವು ಮುರುಗೋಡು.
ಹೊರಗೋಡ್ರ.
ಈ ವರ್ಷ ಯಾವ ಪಕ್ಷ ಬರ್ಬೇಕ್ರಿ?
BJP.
BJP ರೀ. ಎದಕ್ BJP?
BJP ಬರ್ಬೇಕು ಮತ್ತ.
ಮೋದಿನ ಬರ್ಬೇಕ್ರಿ ಮ್ಯಾಲ.
ಮೋದಿನ ಬರ್ಬೇಕು ಅದನ್ನ BJP.
Modi ಹತ್ತು ವರ್ಷದಿಂದ ಅದಾನ್ರಿ.
ಅದ
ಅವ್ನ್ ತನ್ನ ಪವರ್ ಏನ್ರ ಮಿಸ್ಯೂಸ್ ಮಾಡ್ಕೊಂಡ್ರಿ.
ಮಾಡ್ಬೋದು.
ಮಾಡೋದಂತೀರಿ.
ಕಾನ್ಫಿಡೆಂಟ್ ಐತ್ರಿ ನಿಮಗ್?
ಮಾಡ್ಬೋದು, ನಮ್ಮ ಕಂಡೀಷನ್ ಐತಿಲ್ಲ.
ಕಂಡೀಷನ್ ಐತ್ರಿ.
ಮೋದಿ ಚಲೋ ಕೆಲ್ಸನ ಮಾಡತಾನ, ಇನ್ನೂ ಮಾಡ್ದಾನ, ಇನ್ನೂ ಮುಂದ್ ಮಾಡತಾನ.
ಹಾ, ನಾವಂತಿ ಮೋದಿ ಪಕ್ಷದವ್ರ ನಾವು.
ಮೋದಿ ಪಕ್ಷದವ್ರ.
ಹತ್ತು ವರ್ಷ ಅಂದಾಜ ಮೋದಿ ಪಕ್ಷದವ್ರ ನಾವು.
ಇನ್ನ ಹತ್ತು ವರ್ಷ ಹೋಗ್ಲಿ, ಮೋದಿನ ಬರ್ಲಿ.
ಹಾ, ಮೋದಿನ ಬರ್ದ.
ಆತ, ನಮಸ್ಕಾರ.
ಹಿಂಗಿರ್ಬೇಕು.
ನಮಸ್ಕಾರ.
ಯಾವ ಊರ್ರಿ?
ನಮ್ಮ ಮುದ್ದಾಪುರ.
ಹೆಸರ್ರಿ?
ದೇವಾಪುರ ಸ್ವಾಮಿ ನಾಯ್ಕ.
ಮಾನ್ಯ lokasabha election ಆತ್ರಿ, ಓಟ್ ಹಾಕಿದ್ರಿ?
ಹಾಕಿದ್ವಿ.
ಎದಕ್ ಹಾಕಿದ್ರಿ?
ಕಾಂಗ್ರೆಸ್.
ಕಾಂಗ್ರೆಸ್. BJP ಯಾಕ್ ಬ್ಯಾಡ್ರಿ?
ಏ, ಕಾಂಗ್ರೆಸ್ ಮಾತ್ರ ನಮ್ ಗ್ಯಾರಂಟಿ ಸಂಬಂಧ.
ಗ್ಯಾರಂಟಿ ಸಂಬಂಧ. ನಿಮಗೇನ್ ಗ್ಯಾರಂಟಿ? ಮನ್ಯಾಗ ಹೆಣ್ಮಕ್ಳಿಗೆ ಗ್ಯಾರಂಟಿ.
ನಾವ್ ಕಾಯಂ ಕಾಂಗ್ರೆಸ್ ದವ್ರ.
ಕಾಂಗ್ರೆಸ್ ಅವ್ರ. ನಾಳೆ ರಿಸಲ್ಟ್ ಐತ್ರಿ, ಮತ್ ಯಾವ್ದ್ ನಿಮ್ ಬರ್ತೈತ್ರಿ, ಮತ್ ಬರ್ಬೇಕ್ರಿ?
ಕಾಂಗ್ರೆಸ್ ಬರ್ತೈತ್ರಿ.
ಅದ ಬರ್ತೈತ್ರಿ, ಅದ ಬರ್ಬೇಕ್ರಿ.
ಹ್ಮ್.
BJP ಯಾಕ್ ಬ್ಯಾಡ್ರಿ?
ಹಾ, ಏನ್ ಮಾಡಿ ರೈತರಿಗೆ ಏನೋ ಅನುದಾನ ಕೊಟ್ಟಿಲ್ರಿ ಅವ್ರು.
BJP ಯಾಕ್ ಬ್ಯಾಡ್ರಿ? ಏನ್ ಮಾಡಿಲ್ಲನ್ರಿ?
ಏನ್ ಮಾಡಿಲ್ಲ.
ಕಾಂಗ್ರೆಸ್ ಬಂದ್ಮೇಲೆ ನೀವು ಉತ್ತಾರ ತಗ್ಸಾಕ್ ಹೋದ್ರ ರೊಕ್ಕ ಜಾಸ್ತಿ ಏನಾತಾರು, ಮತ್ ಬಾಂಡ್ ತಗ್ಸಾಕ್ ಹೋದ್ರ ರೊಕ್ಕ ಜಾಸ್ತಿ
ಮೊದಲ ಮೊದಲ್ ಎರಡ್ ಸಾವಿರ ಇಪ್ಪತ್ತರಾಗ ಇತ್ರಿ ಇದು ಹೆಚ್ಚಾಗುದ್ರಿ.
ಹೆಚ್ಚ ಓದಿತ್ತಾರ್ರಿ.
ಲಾಕ್ಡೌನ್ ಸಂಬಂಧನ ಇದನ್ನ ಹೆಚ್ಚ ಮಾಡ್ಲಿಲ್ರಿ.
ಮಾಡ್ಲಿಲ್ರಿ.
ಹ್ಮ್, ಈಗ ಲಾಕ್ಡೌನ್ ಕುಲ್ಲ ಆಗಾನ BJP ಸರ್ಕಾರದಾಗ ಹಾಕಿತ್ರಿ ಅದ.
ಅವಾಗ ಹಾಕಿ- ಅವಾಗ ಆಗಿಲ್ಲಲ್ರಿ ಮತ್ತ ಅವ್ರ.
ಹಾ, ಅವ್ರು ಲಾಕ್ಡೌನ್ ಸಂಬಂಧ ಮಾಡ್ಲಿಲ್ರಿ ಅವಾಗ.
ಅವಾಗ ಆಗ್ಲಿಲ್ಲಲ್ರಿ ಅದ. ಮಾಡ್ಲಿಲ್ರಿ.
ಹ್ಮ್
ಈ ಸಂಬಂಧ ಈ BJP ಸರ್ಕಾರ ಬಂದ್ಲೇ ಮಾಡಿದ್ರಲ್ರಿ.
ಹ್ಮ್ BJP
ಮತ್ತ ಇವ್ ಯುವಕರಿಗೆ ಜಾಬ್ ಇಲ್ರಿ. ಕಾಂಗ್ರೆಸ್ ಬಂದ್ ಎಲ್ಲಾ ಅನುದಾನ ಕೊಡಾಕತ್ರು, ರೊಕ್ಕ ಎಲ್ಲ ಉಳಿವಲ್ತು, ಸ್ಕಾಲರ್ಶಿಪ್ ಇಲ್ಲ ಅಂತಾರ ಹುಡುಗರು. ಹೆಂಗ್ರಿ?
ಬಡ್ರಿಗೆ ಹೆಲ್ಪ್ ಆಗೈತ್ರಿ ಇದು ಗ್ಯಾರಂಟಿ ಕೊಡ್ರಿ.
ಬಡ್ರಿಗೆ ಹೆಲ್ಪ್, ಬಡ್ರ ಮಕ್ಳಿಗಿರಿ, ಬಡ್ರಿಗೆ ಹೆಲ್ಪ್ ಆಗೈತ್ರಿ. ಬಡವ್ರ ಮಕ್ಳಿಗೆ ಅವ್ರ ಸ್ಕಾಲರ್ಶಿಪ್ ಇಲ್ಲ, ಹೆಂಗ್ರಿ ಅವ್ರ ಜೀವನ ಹೆಂಗ್ರಿ?
ಬಡ್ರ ಮಕ್ಳಿಗೂ ಹೆಲ್ಪ್ ಆಗೈತ್ರಿ. ಮತ್ತ್ ಸಾದಾ ರೊಕ್ಕ ಸುತ್ತ ಅದ ಸಾಲಿ ರೊಕ್ಕ ಗೋಳಿ ಮಾಡಿ ಮತ್ತ್ ಫೀ ಕಟ್ಟಾತಾರ್ರಿ ಅವ್ರು.
ಏ ಹಂಗ್ ತಿಂಗಳ ಎರಡ್ ಸಾವಿರ ಬಂದೈತ್ ಕೊಡ್ರಿ.
ಹ್ಮ್.
ಹೌದಾ? ಕಾಂಗ್ರೆಸ್ ಬರ್ಲಿ, ಅದ ಬರ್ಬೇಕ್ರಿ, ಅದ ಬರ್ಲಿ.
ಹ್ಮ್.
ಮೋದಿ ಏನ್ ಬ್ಯಾಡ್ರಿ. ಮ್ಯಾಲ್ರಿ
ಏ, ಮ್ಯಾ ಕಾಂಗ್ರೆಸ್ ಸರ್ ರಾಹುಲ್ ಗಾಂಧಿ ಅವ್ರು.
ರಾಹುಲ್ ಗಾಂಧಿ ಬರ್ಬೇಕ್ರಿ.
ಹ್ಮ್.
ಆಯ್ತು.